ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಕಳೆದ ಸಂಚಿಕೆಯಲ್ಲಿ ಮದುವೆ ಜೀವನ, ಈ ಗಂಡಂದಿರಿಗೆ ಸ್ವಲ್ಪ ಟೆನ್ಷನ್ ಇದ್ದರೆ ಸೂಸೈಡ್ ಮಾಡ್ಕೊಳ್ಳುವಂಥದ್ದು ಎಲ್ಲ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು ಅಪ್ಡೇಟ್ ಮಾಡಿದ್ದೆ. ಇವತ್ತು ಬೇಸಿಕ್ಕಾಗಿ ಮದುವೆ ಒಂದು ವಿಚಾರಕ್ಕೆ, ಮದುವೆ ಮಾಡ್ಕೊಳ್ಳೋ ಟೈಮಲ್ಲಿ ಎಷ್ಟು ಗಣಕೂಟ ಇದ್ದರೆ ಹೊಂದಾಣಿಕೆ ಆಗುತ್ತೆ, ಏನು ಇನ್ಫಾರ್ಮೇಷನ್ಸ್ ತೊಗೋಬೇಕು ಮದುವೆ ಟೈಮಿಂಗ್ಸಲ್ಲಿ ಅಂತ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನು ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಜಾತಕ ನಾವು ಯಾವಾಗ ಓಪನ್ ಮಾಡ್ತೀವಿ ಅಂದರೆ ಮದುವೆಯ ಸಮಯದಲ್ಲಿ ಜಾತಕ ಓಪನ್ ಮಾಡ್ತಾರೆ. ಎಷ್ಟೊಂದು ಜನ ಅವರ ಬಿಸ್ನೆಸ್ಗೆ ಓಪನ್ ಮಾಡಲ್ಲ, ಯಾವುದಕ್ಕೂ ಓಪನ್ ಮಾಡಲ್ಲ, ಒಂದು ಎಜುಕೇಷನ್ಗೆ ಓಪನ್ ಮಾಡಲ್ಲ, ಯಾವ ಕಾಂಬಿನೇಷನ್ ಇದೆ ನಮ್ಮ ಮಗನಿಗೆ ಅಥವಾ ಮಗಳಿಗೆ ಓಪನ್ ಅಂತೂ ಖಂಡಿತ ಮಾಡಲ್ಲ. ಜಾತಕ ಯಾವಾಗ ಓಪನ್ ಮಾಡಬೇಕು ಅಂದರೆ ಇನ್ನೇನು ಮದುವೆ ಫಿಕ್ಸ್ ಆಗ್ತಾ ಇದೆ ಅಥವಾ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅಂತ 25 ವರ್ಷ ಆದಮೇಲೆ ನಾವು ಜಾತಕನ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಇಟ್ಟಿರ್ತೀವಿ, ಅವತ್ತು ತೆಗಿತೀವಿ ಜಾತಕನ. ಯಾವ ರಾಶಿ ಗೊತ್ತಿರಲ್ಲ, ಯಾವ ನಕ್ಷತ್ರ ಗೊತ್ತಿರಲ್ಲ, ಏನೋ ಒಂದು ಕಾಂಬಿನೇಷನ್ ತೊಗೊಂಡಿರ್ತೀವಿ, ಓದಿರ್ತೀವಿ. ಮದುವೆ ಟೈಮಿಂಗ್ಸ್ ಬಂದಾಗ 108 ಸಮಸ್ಯೆ ಬರುತ್ತೆ. ಅವತ್ತು ಜಾತಕವನ್ನು ಯಾರಿಗಾರು ಒಬ್ರು ಕೊಡ್ತೀರಾ, ಕುಜದೋಷ ಅಂತ ಹೇಳ್ತಾರೆ, ರಾಹು ದೋಷ ಅಂತ ಹೇಳ್ತಾರೆ, ಸಾಡೆ ಸಾತಿ ಅಂತ ಹೇಳ್ತಾರೆ, 108 ಸಮಸ್ಯೆ ತಲೆಗೆ ತುಂಬ್ತಾರೆ. ನೀವು ಏನು ಅನ್ಕೊಂಡಿರ್ತೀರ, ಇಷ್ಟು ವರ್ಷ ಏನು 25-30 ವರ್ಷ ಕಳೆದಿರ್ತೀರೋ, ಬರೀ ಒಂದು ನಿಮಿಷದಲ್ಲಿ ಫುಲ್ ಡಿಸಪಾಯಿಂಟ್ ಆಗಿ ಇಟ್ಬಿಟ್ಟಿರ್ತಾರೆ. ಯಾಕಪ್ಪ ಬೇಕು ನನಗೆ ಈ ಜೀವನ, ಇಷ್ಟೊಂದು ದೋಷಗಳಿದೆಯಾ ಅಂತ. ಖಂಡಿತ ಆ ರೀತಿ ಯಾವುದೇ ರೀತಿ ದೋಷಗಳಿರಲ್ಲ. ನಿಜವಾಗ್ಲೂ ಜ್ಯೋತಿಷ ಶಾಸ್ತ್ರ ಅಂದರೆ ಏನು ಅಂತ ನೋಡೋದಾದ್ರೆ, ನನಗೆ Vasudeva Astrogold YouTube channel ಪ್ರತಿಯೊಂದೂ ಸ್ಟೆಪ್ ಬೈ ಸ್ಟೆಪ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಕುಜದೋಷ ಅಂದ್ರೇನು, ಸಾಡೆ ಸಾತಿ ಅಂದ್ರೇನು, ಕಾಳಸರ್ಪ ದೋಷ ಅಂದ್ರೇನು ಅಂತ ಅದು ನೋಡ್ತಾ ಹೋದರೆ ನಿಮಗೆಲ್ಲ ಒಂದು ಅರಿವಿಗೆ ಬರುತ್ತೆ. ಆಗಲೇ ಹೇಳ್ದಂಗೆ ಏನು ಮ್ಯಾಚ್ ಮೇಕಿಂಗಲ್ಲಿ ಏನು ಮಾಡಬೇಕು ಮೇಯ್ನಾಗಿ ಅಂತ, ನಾವು ಏನನ್ನ ನೋಡಬೇಕು ಮೇಯ್ನಾಗಿ ಅಂತಂದರೆ, ಮೊದಲನೇದಾಗಿ 36ಕ್ಕೆ ಎಷ್ಟು ಪಾಯಿಂಟ್ಸ್ ಅಂತ ಕೆಲವರು ನೋಡ್ತಾರೆ. ಓ 18 ಬಂದಿದ್ಯಾ, ಆಗ್ಬೋದಾ ಅಂತ, ಅದು ಒಂದು ವಿಚಾರ. ಮತ್ತು ಪ್ರಾಣಿಕೂಟಗಳು ನೋಡ್ತಾರೆ, ಮತ್ತು ಮನುಷ್ಯಗಣನೋ ರಾಕ್ಷಸ ಗಣನೋ ಅಂತ ನೋಡ್ತಾರೆ. ಮತ್ತು ಯಾರು ಮೇಯ್ನಾಗಿ ನೋಡಬೇಕಾಗಿರುವಂಥದ್ದು, ಚಂದ್ರನ ಯಾರು ನೋಡಲ್ಲ, ಹುಡುಗ ಮತ್ತು ಹುಡುಗಿಗೆ ಯಾವ ದಶಾಭುಕ್ತಿ ಬರ್ತಾ ಇದೆ ಅಂತ ನೋಡಲ್ಲ. ಈಗ ಹುಡುಗನ್ಗೆ ಯಾವ ದಶ ನಡೀತಾ ಇದೆ, ಹುಡುಗಿಗೆ ಯಾವ್ದು ನಡೀತಾ ಇದೆ, ಹೆಂಗಿರ್ತಾರೆ ಇವ್ರ ಫ್ಯೂಚರಲ್ಲಿ ಹೆಂಗಿರ್ತಾರೆ ಅನ್ನೋದು ಮೇಯ್ನಾಗಿ ಯಾರು ನೋಡಲ್ಲ. ನೋಡಿ, ನಿಮ್ಗೆ ಏನಾದರೂ 18 ಬಂದಿಲ್ಲ, 17 ಬಂದ್ರೂ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಓಕೆನಾ? 17 ಬಂದ್ರೂ ಸಮಸ್ಯೆ ಇಲ್ಲ. ಅಥವಾ ಇವ್ರಿಗೆ ಹಾವು ಮುಂಗುಸಿ ಬಂದ್ಬಿಟ್ಟಿದೆ, ಮತ್ತು ಇನ್ನೊಂದು ಯಾವುದೋ ಒಂದು ಪ್ರಾಣಿಕೂಟದಲ್ಲಿ ಹೊಂದಾಣಿಕೆ ಆಗಿಲ್ಲ, ಇವರು ರಾಕ್ಷಸ ಗಣ, ಇವ್ರದ್ದು ಮನುಷ್ಯ ಗಣ ಆಗುತ್ತಾ ಅಂತ ಅಂದ್ಕೊಳ್ತಾರೆ. ಎಷ್ಟೊಂದು ಜನ ಒಳ್ಳೊಳ್ಳೆ ಪ್ರಪೋಸಲ್ಸ್ನ ಮಿಸ್ ಮಾಡ್ಕೊಂಡಿದ್ದಾರೆ ಅವ್ರ ಲೈಫಲ್ಲಿ. ಜಸ್ಟ್ ರಾಕ್ಷಸ ಗಣ ಇದೆ ಅಥವಾ ಕುಜದೋಷ ಇದೆ ಅಂತ ಒಳ್ಳೊಳ್ಳೆ ಆಪರ್ಚುನಿಟೀಸ್ನ ಅವರ ಲೈಫಲ್ಲಿ ಬಂದಿರುವಂಥ ಪ್ರಪೋಸಲ್ಸ್ನ ಹಾಳು ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಕೆಲವೊಬ್ರು ಇದನ್ನ ದೋಷ ಇದೆ, ಇಂಥ ಹುಡುಗಿನ ಮದುವೆ ಆಗ್ಬೇಡಿ ಅಂತ ಹೇಳಿರ್ತಾರೆ. ಕುಜ ದೋಷದಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ನಾನು ಹಳೆ ಎಪಿಸೋಡ್ ನೋಡಿದಾಗ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಕುಜ ದೋಷ ಅಂದ್ರೆ ಏನು, ಅದ್ರಿದ್ರೆ ಏನ್ ಸಮಸ್ಯೆ ಕೊಡುತ್ತೆ, ಏನ್ ಪಾಸಿಟಿವ್ನೆಸ್ ಏನಿದೆ ಅಂತ. ಇದನ್ನ ಬಿಟ್ಟು, ಈ ದೋಷಗಳನ್ನ ಬಿಟ್ಟು ನೀವು ಫಸ್ಟ್ ಹೊರಗೆ ಬರ್ಬೇಕಾಗುತ್ತೆ. ಮೇನ್ ಆಗಿ ಯಾವುದೇ ರೀತಿಯ ರಾಕ್ಷಸ ಗಣ ಇದ್ರೆ ರಾಕ್ಷಸನ್ ತರಾನೇ ಬಿಹೇವ್ ಮಾಡಿದಾರ? ಖಂಡಿತ ಇಲ್ಲ. 27 ನಕ್ಷತ್ರಗಳಲ್ಲಿ ಎಲ್ಲ ಡಿವೈಡ್ ಆಗಿರುತ್ತೆ. ರಾಕ್ಷಸ ಗಣ, ಮನುಷ್ಯ ಗಣ ಮತ್ತೆ ದೇವಗಣ ಅಂತ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. 9 ನಕ್ಷತ್ರಗಳು ಡಿವೈಡ್ ಆಗಿರುತ್ತೆ. ಅದು ಬಿಟ್ರೆ ಇನ್ಯಾವುದೇ ರೀತಿಯ ಸಮಸ್ಯೆ ಅಂತೂ ಖಂಡಿತ ಇಲ್ಲ. ಈ ಗಣಗಳ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ರಾಕ್ಷಸ ಗಣ ಇದೆ ಅಷ್ಟಿದೆ ಅಂತ. ಮತ್ತೆ ಮೇಯ್ನ್ ಆಗಿ ನೋಡ್ಬೇಕಾಗಿರುವಂಥದ್ದು ನೋಡಿ, ಲಗ್ನದಿಂದ ಲಗ್ನ, ಹುಡುಗಿಯ ಜಾತಕ ಮತ್ತು ಹುಡುಗನ ಜಾತಕವನ್ನು ಪಕ್ಕ ಪಕ್ಕ ಇಟ್ಟಾಗ ಇವರ ಲಗ್ನದಿಂದ ಅವರ ಲಗ್ನ ಮ್ಯಾಚ್ ಆಗಿದೆ. ಅಲ್ಲಿ ಏನಾದ್ರು 6, 8, 12ನೇ ಮನೆ ಬಂದ್ರೆ ಆಗಲ್ಲ. ಮತ್ತೆ ಚಂದ್ರ ಮ್ಯಾಚ್ ಆಗಿದೆ ಅಂತ ಮೇನ್ ನೋಡ್ಬೇಕು. ಮೇನ್ ಆಗಿ ನೋಡಿ, ಒಬ್ಬ ಗಂಡು ಮತ್ತೆ ಹೆಣ್ಣು ಚೆನ್ನಾಗಿರ್ಬೇಕು, ಯಾವುದೇ ರೀತಿಯ ಜಗಳ, ತಾಪ, ಮನಸ್ತಾಪ ಬರಬಾರ್ದು ಅಂದ್ರೆ ಮನೆಗಳಲ್ಲಿ ಚಂದ್ರ ಮೇನ್ ಆಗಿ ಹೊಂದಾಣಿಕೆ ಆಗ್ಬೇಕಾಗುತ್ತೆ. ಹುಡುಗಿಯ ಜಾತಕದಿಂದ ಹುಡುಗನ ಜಾತಕ ಲೆಕ್ಕ ಹಾಕಿದಾಗ ಚಂದ್ರ 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದ್ರೆ, ದುಸ್ಥಾನಗಳ ಮನೆಗೆ ಬಂದ್ರೆ ಅದು ಆ ಪ್ರಪೋಸಲ್ಸ್ನ ರಿಜೆಕ್ಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಅದು ಬಿಟ್ಟು ಇನ್ನು ಬೇರೆದು ನಾನು ಆಗ್ಲೇ ಹೇಳ್ದಂಗೆ ಇನ್ ಯಾವುದೇ ಸಮಸ್ಯೆ ಬಂದ್ರೂ ನೀವು ತಲೆ ಕೆಡಿಸ್ಕೊಳ್ಬೇಡಿ. 17 ಬಂತ ಆಗ್ಬಿಡಿದ್ದ, ಚಂದ್ರ ಚೆನ್ನಾಗಿ ಬಂದಿದ್ಯಾ, 17 ಬಂದಿದ್ಯಾ ಆಗ್ಬೋದು. 15 ಬಂದಿದೆ ಸರ್, ಚಂದ್ರ ಚೆನ್ನಾಗಿ ಬಂದಿದೆ, ಚಂದ್ರ ಮ್ಯಾಚ್ ಆಗಿದೆ, ದಶಾಭುಕ್ತಿನ ಒಂದು ಕಾಂಬಿನೇಷನ್ಸ್ ಅಲ್ಲಿ 2ನೇ ಮನೆ 7 11 ಇದ್ರೆ ಖಂಡಿತ ಕಣ್ಣು ಮುಚ್ಕೊಂಡಾಗಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ಹೆಂಗ್ ಒಬ್ಬ ಮನುಷ್ಯಂದು ಪರ್ಸನಲ್ ಲೈಫ್ದು ಯಾರು ನೋಡಲ್ಲ. ಮೇಯ್ನ್ ಆಗಿ ಬರೀ ಕೂಟಗಳು ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ ಇದ್ ಮಾಡ್ಬಿಡ್ತಾರೆ. ಎಷ್ಟೊಂದ್ ಜನ ಹೇಳ್ತಾರೆ ಕುಜ ದೋಷ ಇರೋದ್ರಿಂದ ಅವ್ರಿಗೆ ಮಕ್ಕಳಾಗಲ್ವಂತೆ ಫ್ಯೂಚರಲ್ಲಿ, ಇವೆಲ್ಲ ಏನೇನೋ ಸಮಸ್ಯೆ ಹೇಳ್ತಾರೆ. ಈಗ ಹೇಳ್ದವ್ರಿಗೆ ಕುಜ ದೋಷ ಇರುತ್ತೆ. ಈಗ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಗೆ ಕುಜ ದೋಷ ಇರುತ್ತೆ, ಈ ರೀತಿ ಸಮಸ್ಯೆ ಇರುತ್ತೆ. ಇನ್ನೊಬ್ರಿಗೆ ಭಯ ಪಡಿಸುವಂಥದ್ದು ಪೂಜೆ ಮಾಡಿಸಿ ಅಂತ ಹೇಳ್ತಾರೆ. ಗಣಕೂಟ ಬಂದಿಲ್ಲ, ಇಲ್ಲೋಗಿ ಬಂದ್ಬಿಡಿ, ಪೂಜೆ ಹೋಗಿ ಬಂದ್ಬಿಡಿ, ನಿಮ್ಗೆ ಸಮಸ್ಯೆ ಸರಿ ಹೋಗುತ್ತಂತೆ. ನಿಮ್ ಜಾತಕನೇ ಚೆನ್ನಾಗಿರುತ್ತೆ, ನೀವು ಪೂಜೆ ಮಾಡಿಸಿ, ಅದ್ರಲ್ಲಿ ಯಾವುದೇ ರೀತಿ ಅಭ್ಯಂತರ ಇಲ್ಲ. ಬಟ್ ನಿಮ್ಗೆ ಎದುರಿಸಕ್ಕೆ ಅಷ್ಟೇ. ಈ ಬೇಸಿಕ್ ಆಗಿ ಏನ್ ಮ್ಯಾಚ್ ಮಾಡ್ಬೇಕು ಅಂದ್ರೆ ಲಗ್ನದಿಂದ ಲಗ್ನ, ಚಂದ್ರದಿಂದ ಚಂದ್ರ. ಇನ್ನು ಮಿಕ್ಕ ವಿಚಾರ ಗುರುವಿಂದ ಗುರುವಿನ ನೋಡ್ತಾರೆ ಕೆಲವೊಬ್ರು, ಜ್ಞಾನ ಹೆಂಗಿರುತ್ತೆ, ಕುಜ ಅವರ ಸ್ಟ್ರೆಂತ್ ಹೆಂಗಿರುತ್ತೆ ಅಂತ ನೋಡ್ತೇವೆ, ಮತ್ತೆ ಶುಕ್ರ ಫೈನಾನ್ಸ್ ಹೆಂಗಿದೆ ಅಂತ ನೋಡುವಂಥದ್ದು. 5 ನೋಡ್ತೀವಿ ಮೇನ್ ಆಗಿ, ಲಗ್ನ, ಚಂದ್ರ, ಗುರು, ಶುಕ್ರ ಮತ್ತೆ ಕುಜ. ಈ 5ರಲ್ಲಿ ಯಾವುದೂ ಮ್ಯಾಚ್ ಆಗಿಲ್ಲ ಸರ್ ಅಂದ್ರೆ ಚಂದ್ರ ಒಂದು ಮ್ಯಾಚ್ ಆಗ್ಲೇಬೇಕು.
ಒಂದು ಹುಡುಗ ಮತ್ತು ಒಂದು ಹುಡುಗಿಗೆ ನೋಡಬೇಕು ಅಂದ್ರೆ ಗಣಕೂಟಗಳಲ್ಲಿ ಇವನ ಚಂದ್ರದಿಂದ ಅವನ ಚಂದ್ರ ಮ್ಯಾಚ್ ಆಗಬೇಕು. ದುಸ್ಥಾನಗಳ ಮನೆ 6, 8, 12 ಬರಬಾರ್ದು. ಮೇನ್ ಆಗಿ ಚಂದ್ರ ಮ್ಯಾಚ್ ಆಗಬೇಕು. ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಲ್ಲಿ 2, 7, 11ನೇ ಮನೆಗಳು ನಡೀತಾ ಇದ್ರೆ ತುಂಬಾನೇ ಮದುವೆ ಜೀವನ ಉತ್ತಮವಾಗಿರುತ್ತೆ. ಉದಾಹರಣೆಗೆ ಹುಡುಗನಿಗೆ ಏನಾದ್ರು 2, 7, 6 ನಡೀತಾ ಇದೆ, 2, 7, 11ನೇ ಮನೆ ನಡೀತಾ ಇದೆ, ಹುಡುಗಿಗೆ ಏನಾದ್ರು 6ನೇ ಮನೆ ನಡೀತಾ ಇದೆ ಅಂದ್ರೆ ಹುಡುಗಿ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬರ್ಬೇಕಾಗುತ್ತೆ. ಅದೇ ಪರಿಹಾರ, ಮೇನ್ ಪರಿಹಾರ. 6ನೇ ಮನೆನೋ 1, 6, 10 ಅಂದ್ರೆ ಅವ್ರ ಮನೇಲಿ ಕೂತ್ಕೊಳ್ಳೋ ಸ್ವಭಾವ ಅಲ್ಲ, ಮನೇಲಿ ಕೂತ್ಕೊಳ್ಳುವಂತ ಸ್ವಭಾವನೇ ಅಲ್ಲ. ಇಲ್ಲಿ ಏನಾಗುತ್ತೆ, ಮದುವೆಗಿನ್ನ ಮುಂಚಾರ ಇಬ್ರು ದುಡಿಬೇಕು ಈ ಕಾಲದಲ್ಲಿ ಅಂತ ಮದುವೆ ಆಗ್ಬಿಡ್ತಾರೆ. ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗೋರ್ನ ಕೆಲ್ಸಕ್ಕೆ ಕಳಿಸ್ದೆ ಮನೇಲಿ ಕುಂಡಿಸ್ತಾರೆ. ಮನೆ ಕುಂಡಿಸಿದಾಗ ಜಗಳ ಸ್ಟಾರ್ಟ್ ಆಗುತ್ತೆ. ಕೆಲ್ಸಕ್ಕೆ ಹೋಗೋರ್ನ ಕೆಲ್ಸಕ್ಕೆ ಕಳಿಸ್ಬೇಕಾಗುತ್ತೆ ಮೇನ್, ಯಾಕಂದ್ರೆ ಕಾಂಬಿನೇಷನ್ಸ್ 6ನೇ ಮನೆ ಅಂದ್ರೆ ಕೆಲಸ ವೃತ್ತಿ ತೋರಿಸುತ್ತೆ, ಅವ್ರು ಹೋಗ್ಲೇಬೇಕು ಕೆಲ್ಸಕ್ಕೆ, ಮನೇಲಿದ್ರೆ ಜಗಳ. ಈ ರೀತಿ ಕಾಂಬಿನೇಷನ್ಸ್ ಇಬ್ರಿಗೂ ಬಂದ್ಬಿಟ್ರೆ, ಹುಡ್ಗನ್ಗೂ 1 6 10 ಕಾಂಬಿನೇಷನ್ ಇದೆ, ಹುಡುಗಿಗೂ ಅದೇ ಕಾಂಬಿನೇಷನ್ಸ್ ಇದ್ರೆ ಅಲ್ಲಿ ಮದುವೆ ಕಿತ್ತು ಆಗುವಂಥದ್ದು, ಡೈವರ್ಸ್ ಬಂದ್ಬಿಡುತ್ತೆ. ಮತ್ತೆ ಚಂದ್ರ ಮ್ಯಾಚ್ ಆಗಿಲ್ಲ ಅಂದ್ರೂ ಇವನು ಒಂದ ಎಷ್ಟೊಂದು ಜನ ನೋಡಿರ್ತೀರ, ಬರೀ 3 ತಿಂಗಳಿಗೆ ಅವರ ಮ್ಯಾರೇಜ್ ಲೈಫು ಕಟ್ಟಾಗುತ್ತೆ, ಎಂಡ್ ಮಾಡ್ಕೊಳ್ತಾರೆ, ಸಾಕು ಅಂತ ಇಬ್ರಿಗೂ ಕಾಂಪ್ರಮೈಸ್ ಬಂದ್ಬಿಡ್ತಾರೆ, ನಾವು ಇನ್ನ ಡೈವರ್ಸ್ ತಗೋಬಿಡೋಣ, ಜಸ್ಟ್ 2 months 3 months 15 ಡೇಸ್ಗೆಲ್ಲ ಆಗುವಂತ. ಅದಕ್ಕೆಲ್ಲ ಕಾರಣ ಇದೆ. ಮೇಯ್ನ್ ಚಂದ್ರ ಮ್ಯಾಚ್ ಆಗಿರಲ್ಲ, ಹೊಂದಾಣಿಕೆ ಇರಲ್ಲ, ದಶಾಭುಕ್ತಿಗಳಲ್ಲಿ ಬೇರೆ ಬೇರೆ ಇರುತ್ತೆ, ಒಬ್ರಿಗೆ ಕೆಲ್ಸದ ಇಂಟ್ರೆಸ್ಟ್ ಇರುತ್ತೆ, ಇನ್ನೊಬ್ರಿಗೆ ಇರಲ್ಲ. ಈ ರೀತಿ ಸಮಸ್ಯೆ ಆದಾಗ ಏನಾಗುತ್ತೆ, ಅವರ ಮದುವೆ ಜೀವನ ಸ್ಟಾಪ್ ಆಗುತ್ತೆ. ಕೆಲ್ಸಕ್ಕೆ ಕಾಂಬಿನೇಷನ್ಸಲ್ಲಿ ನೋಡಿ ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ. ಅಥವಾ ಕಾಂಬಿನೇಷನ್ಸಲ್ಲಿ ಇಬ್ರಿಗೂ 2ನೇ ಮನೆ, 7ನೇ ಮನೆ, 11ನೇ ಮನೆ ಇದ್ದರೆ ಅವರು ಆರಾಮಾಗಿ ಸುಖಕರವಾಗಿರುತ್ತೆ ಅವ್ರ ಮ್ಯಾರೇಜ್ ಲೈಫ್. ಇಬ್ರದ್ದು ಯಾವುದೇ ರೀತಿ ಕಿತ್ತಾಟ ಇಲ್ಲ, ಕಿತ್ತಾಟನ ಮಾಡಿದ್ರು ಅವರೇ ಸರಿ ಮಾಡ್ಕೊಳ್ತಾರೆ ಅಥವಾ ಎಲ್ಲ ಗುಂಪು ಸೇರಿಸ್ತಾರೆ. ಕಾಂಬಿನೇಷನ್ಸ್ ಇಬ್ಬರಲ್ಲಿ ಒಬ್ರಿಗೆ ನೆಗೆಟಿವ್ ಆಗಿದ್ರು 1 6 10 8ನೇ ಮನೆ ಏನಾದರೂ ಆದರೆ ಏನಾದ್ರು ಸ್ವಲ್ಪ ಕಿತ್ತಾಟ ಜಾಸ್ತಿ ಆಗುತ್ತೆ. 12ನೇ ಮನೆ ಇನ್ವಾಲ್ವ್ ಆದರೆ 3ನೇ ಮನೆ 12ನೇ ಮನೆ ಮಾತಾಡಿ ಹೊಡೆದಾಟಕ್ಕೋ ಸ್ಟೇಜ್ ತನಕ ಹೊಂಟೋಗುತ್ತೆ ಮ್ಯಾರೇಜ್ ಆದ್ರೂ. ಕಾಂಬಿನೇಷನ್ಸ್ ಅಷ್ಟು ಡೆಪ್ತಲ್ಲಿ ತೊಗೊಂಡೋಗಿ ಹೇಳುತ್ತೆ ಇವ್ರದ್ದು ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ ಅಂತ. ಎಷ್ಟೊಂದು ಜನ ಹೊಡೆದಾಡ್ಕೊಂಡೇ ಮುಗಿಸಿರ್ತಾರೆ ಮ್ಯಾರೇಜ್ನ, ಬೇಡ ಕೊನೆಗೆ ಡೈವರ್ಸ್ ತೊಗೊಳ್ತಾರೆ. ಫುಲ್ಲು ಹುಡುಗನ ಮನೆ ಹುಡುಗಿ ಮನೆ ಎಲ್ಲ ಹೊಡೆದಾಡಿ ಕೊನೆಗೆ ಮುಕ್ತಾಯ ಮಾಡ್ಕೊಳ್ಳುವಂಥದ್ದು. ಇದಕ್ಕೆಲ್ಲ ಮೇಯ್ನಾಗಿ ಇದೇ ಸಮಸ್ಯೆ ಆಗಿರುತ್ತೆ. 20 ಬಂದ್ರೂ ಆಗುತ್ತೆ, 30 ತಾರೀಕೆ 30 ತಾರೀಕೆ 30 ಬಂದ್ರೂ ಡೈವರ್ಸ್ ತೊಗೊಂಡಿರ್ತಾರೆ ಅಲ್ವಾ. ಕಾಂಬಿನೇಷನ್ಸಲ್ಲಿ ಹೆಂಗ್ ಬಂದ್ರೂ ಕೋರ್ಟ್ಗಂತೂ ಅಪ್ಲಿಕೇಶನ್ ಹಾಕಿ ಹಾಕ್ತಾರೆ. ಮೇಯ್ನಾಗಿ ಪರ್ಸ್ನಲ್ ಹಾರೋಸ್ಕೋಪು ಚೆನ್ನಾಗಿರ್ಬೇಕು. ಎಲ್ಲಾನು ಚೆನ್ನಾಗಿದ್ದು ಕಾಂಬಿನೇಷನ್ಸಲ್ಲೇ ಹುಡುಗನಿಗೂ 6ನೇ ಮನೆ ಹುಡುಗಿಗೂ 6ನೇ ಮನೆ ಅಂದರೆ ಸ್ವಲ್ಪ ಕಿತ್ತಾಟ ಇದ್ದೇ ಇರುತ್ತೆ. ಎಷ್ಟೊಂದು ಜನ ಒಂದು 30 years 40 years ಕಿತ್ತಾಡ್ಕೊಂಡೇ ಮುಗಿಸಿರ್ತಾರೆ ಅವ್ರ ಲೈಫ್.
ಅವ್ರ ಲೈಫ್ 40 ವರ್ಷನೂ ಹೊಡೆದಾಡ್ಕೊಂಡೇ ಬದುಕು. ಯಾಕಂದರೆ ಕಾಂಬಿನೇಷನ್ಸಲ್ಲಿ ಅಲ್ಲಿ ಡೈವರ್ಸ್ ಕಾಂಬಿನೇಷನ್ಸ್ ಇಲ್ಲ. 1 6 10 ಅಂತ ನಾವು ಹೇಳ್ತೀವಿ ಕಾಂಬಿನೇಷನ್. 1 5 6 10 ಫುಲ್ ಬಂದಿರಲ್ಲ. ಅಲ್ಲಿ ಏನೋ ಒಂದು ಆರನೇ ಮನೆ ಬಂದಿರುತ್ತೆ, ಅದ್ರ ಜೊತೆ ಎರಡನೇ ಮನೆ ಸೇರ್ಕೊಂಡಿರುತ್ತೆ. ಕಿತ್ತಾಡಿದ್ರು ನನ್ನ ಫ್ಯಾಮಿಲಿ ಹೆಂಗೆ, ನನ್ನ ಮಕ್ಳು ಹೆಂಗೆ ಅಂತ ತಲೆಯಲ್ಲಿ ಇರೋದ್ರಿಂದ ಅವರು ಈ ಡೈವರ್ಸ್ ಹೋಗಿರಲ್ಲ. ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ಇಬ್ಬರಲ್ಲಿ ಒಬ್ರಿಗೆ ಇದ್ಬಿಟ್ರು ಹೆಂಗೋ ಜೀವನ ನಡೆಸ್ಬಿಡ್ತಾರೆ. ಇಬ್ರದ್ದು ನೆಗೆಟಿವ್, ಇಬ್ರದ್ದು ರೂಟ್ ಬೇವಾಗಿ, ಅದ್ರಲ್ಲಿ ಸ್ವಲ್ಪ ಕುಜ ಏನಾದರೂ ಎಂಟನೇ ಮನೇಲಿದ್ರೆ, ಇಬ್ರಿಗೂ ಎಂಟನೇ ಮನೇಲಿದ್ರೆ ಇಬ್ರು ಹೇಳಿದ ಮಾತು ಕೇಳಲ್ಲ. ಇದೆಲ್ಲ ಡೆಪ್ತಲ್ಲಿ ಹೋಗಿ ನೋಡ್ಬೇಕಾಗತ್ತೆ. ಕುಜ ಎಲ್ಲಿದೆ, ರಾಹು ಎಲ್ಲಿದೆ, ಹೇಳಿದ ಮಾತೆಗಳು ಕೇಳ್ತಿರಲ್ಲ. ರಾಹು ಶನಿ ಕೇತುಗಳೇನಾದ್ರು 8 12ನೇ ಮನೇಲಿದ್ರೆ ಅವ್ರು ಹೇಳ್ದಂಗೆ ಆಗಬೇಕು. ಕುಜ ಅಂತೂ 8 12ರಲ್ಲಿದ್ರೆ, ಮೇನಾಗಿ 8 12ರಲ್ಲಿದ್ರೆ ಯಾರ ಮಾತು ಕೇಳಲ್ಲ. ಕುಜದಲ್ಲಿ ಹೈಯರ್ ಲೆವೆಲಲ್ಲಿ ಕುಜ ದೋಷ. ಕುಜ ದೋಷ ಅಂದ್ರೆ ಏನಿಲ್ಲ, ತುಂಬಾನೇ ಸ್ಟ್ರಾಂಗ್ ಅಂತ ಫಸ್ಟ್ ಕೆಲ್ಸಕ್ಕೆ ಹೋಗ್ಬೇಕಷ್ಟೆ. ಈ ಮನೇಲಿದ್ರೆ ಈ ರೀತಿ ತಂಟೆ ತಕರಾರುಗಳು ಮಾಡ್ತಾನೆ ಇರ್ತಾರೆ. ಸೊ ಜಾತಕ ಪರಿಶೀಲನೆ ಮಾಡ್ಕೊಳ್ಬೇಕಾದ್ರೆ ಹುಡುಗ ಹುಡುಗಿಗೆ ಮೇನಾಗಿ ಇದನ್ನೆಲ್ಲ ನೋಡ್ಲೇಬೇಕು. ನಕ್ಷತ್ರಗಳು ಬಿಡಿ, ಆ ನಕ್ಷತ್ರಕ್ಕೆ ಈ ನಕ್ಷತ್ರಕ್ಕಾಗುತ್ತಾ ಅಂತ, ಅದೆಲ್ಲ ಸೆಕೆಂಡ್ರಿ ಕಾಂಬಿನೇಷನ್ನು. ಮೇಯ್ನಾಗಿ ಚಂದ್ರಗಳು ನೋಡಿಕೊಂಡು ನೆಕ್ಸ್ಟು ನಾವು ಈಗ ಏನು ದಶಾಭುಕ್ತಿ ನಡೀತಾ ಇದೆ ಅದು ನೋಡಿಕೊಂಡ್ರೆ ಸಾಕು. ಯಾವುದೇ ರೀತಿಯ ಗಣಗಳಿಗೆ ಟೆನ್ಷನ್ ಆಗ್ಬೇಡಿ. ರಾಕ್ಷಸ ಗಣ, ಮನುಷ್ಯ ಗಣ, ದೇವಗಣ ಆಗಿದ ತಕ್ಷಣನೇ ಏನು ದೇವ್ರ ಥರ ಅಂತೂ ಇರಲ್ಲ. ಈ ಕಲಿಯುಗದಲ್ಲಿ ಯಾರೂ ದೇವ್ರ ಥರ ಇರಲ್ಲ, ಎಲ್ಲ ತಾಮಸಿಕ ಮತ್ತು ರಜಸಿಕವಾಗಿ ಇರ್ತಾರೆ. ರಜಸಿಕವಾಗಿದ್ರೂ ಪರವಾಗಿಲ್ಲ, ದುಡ್ಡು ಕಾಸು ಆಸೆ ಪಟ್ಟರು ತಾಮಸಿಕ ಅಂತೂ ಇರಬಾರ್ದು. ಇದು ಕಾಂಬಿನೇಷನ್ಸಲ್ಲಿ ನಾವು ನೋಡಿಕೊಂಡ್ರೆ ಹುಡುಗ ಮತ್ತು ಹುಡುಗಿ ಸ್ಟಾರ್ಟಿಂಗಲ್ಲೇ ನೋಡ್ಕೊಬಿಟ್ರೆ ತುಂಬ ಉತ್ತಮವಾಗಿ ಇರುತ್ತೆ. ಈ ರೀತಿ ಗಣಕೂಟಗಳನ್ನ ನಾವು ನೋಡ್ಕೊಳ್ಬೇಕು. ತುಂಬ ಜಾಸ್ತಿ ನೋಡ್ತಾ ಅದಾಗಲ್ಲ ಇದಾಗಲ್ಲ, ರಾಕ್ಷಸ ಗಣ ಆಗಲ್ಲ, ದೇವಗಣನೇ ನೋಡೋಣ, ಮನುಷ್ಯಗಣನೇ ನೋಡೋಣ ಅಂತ ಹೋದರೆ ಮ್ಯಾರೇಜು ಒಳ್ಳೊಳ್ಳೆ ಆಪರ್ಚುನಿಟೀಸ್ನ ನಿಮ್ಮ ಕೈಯಾರ ನೀವೇ ಕಳ್ಕೊಳ್ತೀರ. ಬೇಸಿಕ್ಕಾಗಿ ಏನು ನೋಡಬೇಕೋ ಅದು ನೋಡಿ ನಿಮ್ಮ ಮ್ಯಾರೇಜ್ ಲೈಫ್ನ ಸಕ್ಸಸ್ಫುಲ್ ಮಾಡ್ಕೊಳ್ಳಿ. ಎಲ್ಲರೂ ಅನ್ಸಕ್ಸಸ್ಫುಲ್ ಮಾಡ್ಕೊಳ್ಳೋಕ್ಕೆ ಫಸ್ಟು ಇರ್ತಾರೆ. ಒಂದು 10 ಪ್ರಪೋಸಲ್ಸ್ನ ರಿಜೆಕ್ಟ್ ಮಾಡಿಬಿಡೋದು, ಆಮೇಲೆ ಯೋಚನೆ ಮಾಡೋದು ಅದರಲ್ಲಿ ಏನಕ್ಕೆ ರಿಜೆಕ್ಟ್ ಮಾಡಿದೆ ನಾನು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸುಮ್ಮನೆ ಬೇಡ ಅನ್ನೋದು, ಅದು ಸರಿ ಇಲ್ಲ ಇದು ಸರಿ ಇಲ್ಲ, ಕೊನೆಗೆ ಎಲ್ಲೋ ಒಬ್ರು ಏನೋ ಒಂದು ಸಮಸ್ಯೆಗೆ ಸಿಗಾಕೊಳ್ಳೋದು. ಈ ರೀತಿ ಜಾತಕವನ್ನು ಅವರೇ ಹಾಳು ಮಾಡ್ಕೊಳ್ಳೋದು. ಯಾವತ್ತು ಜಾತಕ ಹೋಗಿ ಹಳ್ಳಿಗೆ ಬೀಳಿ ಅಂತ ಹೇಳಲ್ಲ, ನಾವೇ ಸ್ವಲ್ಪ ಕಾಂಬಿನೇಷನ್ಸಲ್ಲಿ ಇದ್ರೂ ಬೇಡ ಅಂತ ಹೇಳೋದು. ನಿಮ್ಮ ಕೈ ನಿಮ್ಮ ಮುಂದೆ ಊಟ ಇದ್ರೆ ನೀವೇ ಮಾಡಬೇಕಾಗುತ್ತೆ, ಯಾರು ಬಂದು ತಿನ್ಸಲ್ಲ. ಅದೇ ರೀತಿ ಜಾತಕ ಚೆನ್ನಾಗೇ ಇರುತ್ತೆ ನಿಮ್ಮ ಕಾಂಬಿನೇಷನ್ಸಲ್ಲಿ, ನೀವು ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಯಾರೋ ಹೇಳಿದ್ರು ಜಾತಕದಲ್ಲಿ ಆ ಗ್ರಹ ಇದೆಯಂತೆ ಈ ಗ್ರಹ ಇದೆಯಂತೆ ಅಂತ ನಿಮ್ಮ ಭವಿಷ್ಯವನ್ನು ನೀವೇ ಅನ್ಯಾಯವಾಗಿ ಈ ದೋಷಗಳಿಂದ, ಈ ಸಾಡೆ ಸಾತಿ, ಅದರಿಂದ ನಿಮ್ಮ ಒಳ್ಳೆಯ ಲೈಫ್ನ ಹಾಳು ಮಾಡ್ಕೊಳ್ಬೇಡಿ. ಗಣಕೂಟಗಳನ್ನ ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ. ದಶ ಯಾವ್ದು ನಡೀತಾ ಇದೆ ಹುಡುಗ ಹುಡುಗಿಗೆ ಮೇಯ್ನು, ಮತ್ತು ಕಾಂಬಿನೇಷನ್ಸಲ್ಲಿ ಲಗ್ನ ಮ್ಯಾಚ್ ಆಗಿದೆಯಾ, ಚಂದ್ರ ಮ್ಯಾಚ್ ಆಗಿದೆಯಾ, ಇಷ್ಟು ನೋಡಿಕೊಂಡು ನೀವು ನಿಮ್ಮ ಮ್ಯಾರೇಜ್ ಲೈಫ್ನ ಸಕ್ಸಸ್ಫುಲ್ ಮಾಡ್ಕೊಳ್ಳಿ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ ಇಮಿಡಿಯೇಟ್ ನಿಮ್ಗೆ ರೀಚ್ ಆಗುತ್ತೆ. ನನ್ನ ಚಾನಲಲ್ಲಿ ಯಾವುದೇ ರೀತಿಯ ಎದುರಿಸುವಂಥದ್ದು, ಭಯಪಡಿಸುವಂಥದ್ದು ಈ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಜಸ್ಟ್ ಎಷ್ಟು ಇನ್ಫಾರ್ಮೇಷನ್ ಬೇಕು ಅಷ್ಟು Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.